ಅಕ್ಷಯ ತೃತೀಯ ದಿನದಂದು ಸಾಲ ಮಾಡಿ ನಾವು ಚಿನ್ನವನ್ನ ಖರೀದಿ ಮಾಡಬೇಕಾ? ಕಡ್ಡಾಯನ ಅದು? ಚಿನ್ನವನ್ನ ಖರೀದಿ ಮಾಡಲಿಲ್ಲ ಅಂತಂದ್ರೆ ಏನಾಗೋಗ್ಬಿಡತ್ತೆ? ಅವತ್ತಿನ ದಿನವೇ ನಾವು ಸಾಲ ಮಾಡಬೇಕಾ ಚಿನ್ನವನ್ನ ಖರೀದಿ ಮಾಡೋದಕ್ಕೆ? ಈ ಕುರಿತು ನಮ್ಮ ಜ್ಯೋತಿಷಿಗಳು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ. ಗುರುಜಿ, ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅನ್ನುವಂತಹ ಗಾದೆ ಮಾತಿದೆ, ನಿಜ, ಒಪ್ಕೊಳ್ಳೋಣ. ಬಟ್ ಆದ್ರೆ ಅಕ್ಷಯ ತೃತೀಯ ದಿನದಂದು ಸಾಲ ಮಾಡಿ ಚಿನ್ನವನ್ನ ಖರೀದಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಯಾಕೆಂತಂದ್ರೆ ಈಗ ಎಷ್ಟೋ ಜನರ ಹತ್ರ ದುಡ್ಡಿರೋದಿಲ್ಲ, ಸೊ ಸಾಲ ಮಾಡಿ ಚಿನ್ನ ಖರೀದಿ ಮಾಡ್ತಾರೆ. ಬಟ್ ಅದನ್ನ ತೀರ್ಸೋಕ್ಕಾಗದೇ ಇದ್ದಾಗ ಮತ್ತೆ ಅದೇ ಚಿನ್ನನ ಅಡಮಾನ ಇಡ್ತಾರೆ. ಸೊ ಹಾಗಾಗಿ ಅದು ಇಂಪಾರ್ಟೆಂಟಾ ಅಂತ
ಇದು ನೂರಕ್ಕೆ ನೂರು ಅಂದರೆ ಸ್ಪೆಷಲ್ ಪ್ರಶ್ನೆ ಇದು, ಕ್ವಶನ್ ಇದು ಪ್ರತಿಯೊಬ್ಬರಿಗೂ ಬರತಕ್ಕಂಥ ಇದು ಸ್ಪೆಸಿಫಿಕ್ ಪ್ರಶ್ನೆ ಇದು. ಇಂಥ ಪ್ರಶ್ನೆ ಇದುವರೆಗೂ ನಾನು ಯಾರೂ ಕೇಳಿಲ್ಲ, ಇಪ್ಪತ್ತು ವರ್ಷದಿಂದ ಇವತ್ತು ನೀವು ಕೇಳ್ತಿದ್ದೀರಿ.
ನಾನು ಕೇಳಿದ್ದೀನಿ ಅದಕ್ಕೆ.
ಸೊ ಒಂದು ನಾವು ಜಾತಕ ಬರೆದಾಗ ಹನ್ನೆರಡು ಮನೆ ಇರ್ತದೆ. ಹನ್ನೆರಡು ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಆರನೇ ಮನೆ ಅಂತ ಒಂದು ಮನೆ ಇದ್ದೇ ಇರ್ತದೆ.
ಹ್ಮ್
ಅದನ್ನು ಸಾಲದ ಮನೆ ಅಂತ ಕರಿತೀವಿ ನಾವು.
ಹ್ಮ್ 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 ಹ್ಮ್
ಪ್ರತಿಯೊಬ್ಬ ಮನುಷ್ಯನು ಕೂಡ ಜೀವನದಲ್ಲಿ ಒಂದಲ್ಲ ಒಂದು ರೀತಿ ಆಗಿರ್ತಕ್ಕಂಥ ಸಾಲಗಾರ ಆಗೇ ಆಗ್ತಾನೆ ಅಂತ ನಾ ಹೇಳ್ತೀನಿ. ನೀವು ಸಾಲಗಾರ ಆದಾಗ ಆ ಸಾಲದ ರೂಪವನ್ನು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಬಳಸ್ಕೊಳ್ಳಿ. ಸಾಲ ಮಾಡಿ ನಾನು ಒಬ್ಬ ಕಾರ್ ತಗೊಂಡು ಅದೆಲ್ಲ ಒಂದು ಕಡೆ ಆಕ್ಸಿಡೆಂಟ್ ಆಗಿ ಇನ್ನೊಂದು ಏನೋ ರಾಮಾಯಣ ಆಗಿ, ಅಥವಾ ಸಾಲ ಮಾಡಿ ಮನೆ ಕಟ್ಕೊಂಡು ಆ ಮನೆಗೆ ಏನೋ ತೊಂದರೆ ಹೆಚ್ಚು ಕಡಿಮೆ ಆದಾಗ ಪ್ರಾಬ್ಲಮ್ ಆಗುತ್ತೆ. ಆದ್ದರಿಂದ ನೀವು ಏನು ಉಳಿತಾಯ ಅಂತ ಮಾಡ್ತೀರೋ ಉಳಿತಾಯನ ಮಾಡಬೇಕು. ನಾ ಹೇಳ್ತೀನಿ, ಇನ್ ಹಿಂದಿನ ಕಾಲದಲ್ಲಿ ನೋಡಿದಾಗ ಒಂದು ಹಬ್ಬ ಬಂದಾಗ ಬಡವರು ಶ್ರೀಮಂತರು ಎಲ್ಲ ಕೂಡ ಸುಣ್ಣ ಬಣ್ಣವನ್ನು ಮಾಡ್ತಾಯಿದ್ರು. ತಾನು ತನ್ನಗೋ ಮಕ್ಕಳಿಗೋಸ್ಕರ. ಅವಾಗಿನ ಮಕ್ಕಳಲ್ಲಿ ಹದಿಮೂರು ಜನ ಹನ್ನೆರಡು ಜನ ಮಕ್ಕಳು ಒಂದಲ್ಲೇ ಅಲ್ಲ, ಆ ಎಲ್ಲ ಮಕ್ಕಳಿಗೂ ಹೆಂಗೆ ಹೇಗಾದರೂ ಮಾಡಿ ಬಡವರಾದರೂ ಕೂಡ ಎಲ್ಲರಿಗೂ ಹೊಸ ವಸ್ತ್ರವನ್ನು ಹಾಕಿ ಅಭ್ಯಂಜನ ಸ್ನಾನವನ್ನು ಮಾಡ್ತಾಯಿದ್ರು. ಅದೇ ಕಾಲ ಬದಲಾಗಿ ಬದಲಾಗಿ ಮುಂದಕ್ಕೆ ಹೋಗ್ತಾ ಇದೆ. ಇವತ್ತು ನಾವು ಸುಣ್ಣ ಬಣ್ಣ ಮಾಡದೇ ಇದ್ರು ಕೂಡ ನಾ ಹೇಳ್ತೀನಿ, ನೀವು ಹೇಳಿದ್ರಿ ಸಾಲವನ್ನು ಮಾಡಲೇಬೇಕಾ ಅಂತ, ನಾ ಹೇಳ್ತೀನಿ ಮಾಡೇ ಮಾಡಿ. ಪ್ರತಿಯೊಬ್ಬರು ಸಾಲ ಇರ್ತದೆ. ಸಾಲ ಇಲ್ಲದೆ ಇರ್ತಕ್ಕಂಥ ಮನುಷ್ಯ ಪ್ರಪಂಚದಲ್ಲಿ ಯಾರೂ ಜಗತ್ತಲ್ಲೇ ಇಲ್ಲ.
ಅಲ್ಲ, ಅಕ್ಷಯ ತೃತೀಯದಂದು ಸಾಲ ಮಾಡುವಂತಹ ಅನಿವಾರ್ಯತೆ ಏನು ಅನ್ನೋದು ನನ್ನ ಪ್ರಶ್ನೆ.
ಸಾಲ ಅಂದರೆ ಸಾಲ ಸಾಲ ಅಂದರೆ ಏನು ಅಂದರೆ ನನ್ನ ಪ್ರಕಾರ ಬೇಡುವುದು ಅಂತ. ಏನು ಬೇಡಬೇಕು ನೀವು? ಹಾಸಿಗೆ ಇದ್ದಷ್ಟು ಬೇಡಬೇಕು. ಈಗ ನಮ್ಮ ಗೋಲ್ಡ್ ಪಕ್ಕದಲ್ಲಿ ಕೂತಿದ್ದಾರೆ, ನನ್ನ ಸಂಪಾದನೆ ಎಷ್ಟು, ನನಗೆ ಹತ್ತು ಸಾವಿರ ರೂಪಾಯಿ ಸಂಪಾದನೆ ಇದ್ದರೆ ನಾನು ಅವ್ರಿಗೆ ಹತ್ರ ಮೂರು ಸಾವಿರ ರೂಪಾಯಿ ಸಾಲ ಮಾಡಿ ಗೋಲ್ಡ್ ಸಾವಿರ ರೂಪಾಯಿ ಬರ್ತೀನಿ, ಒಂದು ಕಾರ್ಡ್ ಕೊಡಿ, ಏನೋ ಒಂದು ಕಾರ್ಡ್ ಕೊಡ್ತಾರೆ, ಒಂದು ಯಾವುದೋ ಒಂದು ಸ್ಕೀಮ್ ಹೇಳ್ತಾರೆ, ಆ ಸ್ಕೀಮಲ್ಲಿ ನಾನು ತೊಗೋಬೋದು. ನನಗೆ ಬರೋದು ಹತ್ತು ಸಾವಿರ ರೂಪಾಯಿ, ನಾನು ಒಂದು ಕೋಟಿ ರೂಪಾಯಿ ಸಾಲ ಮಾಡಿದ್ರೆ ಎಲ್ಲೋಗೋದು? ಹಾಸಿಗೆ ಇದ್ದಷ್ಟು ಸಾಲವನ್ನು ಮಾಡಬೇಕು.
ಅಂದ್ರೆ ಅಕ್ಷಯ ತೃತೀಯದಂದು ನಾವು ಬೇಡಿದ್ರೆ, ಸಾಲ ಮಾಡಿದ್ರೆ ಇನ್ನಷ್ಟು ಜಾಸ್ತಿ ಆಗತ್ತೆ ಅನ್ನುವಂತಹ ಆ ಪ್ರಶ್ನೆ ಮೇಡಮ್.
ಹ್ಞೂ ಇಲ್ಲ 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 ಸಾಲ ನೋ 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 ನಾನು ಹೇಳ್ತೀನಿ, ಅಕ್ಷಯ ತೃತೀಯ ದಿನ ಸ್ನಾನ ಮಾಡೋದಲ್ಲ ಸ್ನಾನ ಮಾಡೋದಲ್ಲ.
ಹೌದು,
ನಾನು ಹೇಳ್ತೀನಿ, ಈಗ ನನ್ನ ಕೈಯಲ್ಲಿ ಒಂದು ಡೈಮಂಡ್ ಇದೆ, ಇದು ನಾನು ನಿನ್ನೆ ದಿನ ಸ ಇವತ್ತು ನಾನು ಸಾಲ ಮಾಡಿ ತಗೊಂಡು ನಾಳೆ ಒಂದು ಮುಹೂರ್ತ ಬರುತ್ತೆ, ಆ ಮುಹೂರ್ತದಲ್ಲಿ ಹಾಕ್ಕೊಂಡಿದ್ದೆ ಆದರೆ ಇಂಥ ಡೈಮಂಡು ಕೋಟಿ ಡೈಮಂಡ್ ನನ್ನ ಹತ್ರ ಆಗುತ್ತೆ, ಅದು ಅಕ್ಷಯವಾಗುತ್ತೆ. ಅಂದರೆ ಇದು ಒಂದೇ ಪರ್ಮನೆಂಟಾಗಿರುತ್ತೆ ಅಂತಲ್ಲ. ಇಂಥದ್ದು ಪುನಃ ಮುಹೂರ್ತ ಮೀನ್ಸ್ what? ಪುನರ್ ಮುಹೂರ್ತ, ಮುಹೂರ್ತದ ಸಂಸ್ಕೃತ ಅರ್ಥ ಪುನರ್ ಪುನರ್ ಅಂತ, ಮತ್ತೆ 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 ಅಂತ. ಹಾಗಾಗಿ ಒಂದು ಸಾರಿ ನಾನು ಡೈಮಂಡ್ ಹಾಕ್ತು ಅಂದರೆ ಅದೇ ರೀತಿಯಾಗಿ ವರ್ಷ ಗಟ್ಟಲೆ ಅದನ್ನು ಮತ್ತೆ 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 ಹಾಕ್ತಾ ಇರ್ತೀನಿ ಅಂತ, ಮತ್ತೆ ಮತ್ತೆ ಸಾಲ ಮಾಡ್ತೀನಿ ಅಂತಲ್ಲ.
ಮತ್ತೆ ಮತ್ತೆ ಮಾಡ್ತಕ್ಕಂಥ ಶುಭ ಕಾರ್ಯ ಫಾಲಪ್ ಆಗುತ್ತೆ. ಇದಕ್ಕೆ ಮದುವೆ ಮಾಡಬೇಕು ಯಾವಾಗ
ಅಕ್ಷಯ ಅಂತಂದ್ರೆ ಜಾಸ್ತಿ ಆಗೋದಲ್ವಾ? ಸೊ ಸಾಲ ಮಾಡಿದಷ್ಟು ನಮ್ ಸಾಲ ಜಾಸ್ತಿ ಆಗುತ್ತೆ ಅನ್ನೋ ಒಂದು
ಅಕ್ಷಯ ಅಂದ್ರೆ ಸಮೃದ್ಧಿಯ ಸಂಕೇತ.
ಅಕ್ ಈಗ ಅಕ್ಷಯ ದಿನ ಅಕ್ಷ ನಾನು ಹೇಳ್ತಾ ಇದ್ದೀನಿ, ಅಕ್ಷಯ ತೃತೀಯ ದಿನ ಸಾಲ ಮಾಡೋದು ಬೇಡ, ಅಕ್ಷಯ ತೃತೀಯ ದಿನ ಮಾತಾ ಮಾಡಿಕೊಂಡು ಅಕ್ಷ
ಮೆಂಟಾಲಿಟಿಗೆ ಕೆಲವು ಜನರು ಬರ್ತಾರೆ. ಹ್ಮ್ ಹಂಗೆ ಹೇಗೆ ಹೇಳ್ಬೇಕು ನೀವು, ಅದನ್ನ ಹೇಳ್ಬೇಕು. ನಾನು ಅಷ್ಟೊತ್ತಿಂದ ಅದನ್ನೇ ಹೇಳ್ತಾ ಇದ್ದೆ, ಅದು ಪಾಯಿಂಟ್.
ಆ ದಿನ ಬೇಡ.
ಅಕ್ಷಯ ತೃತೀಯ ದಿನ ಮಾಡಿರ್ತಕ್ಕಂಥ ಒಂದು ಮುಹೂ ಈಗ ನೋಡಿ, ಈಗ ಕೆಲವರು ಹೇಳ್ತಾರೆ ನನಗೆ ಒಂದು ಮುಹೂರ್ತ ಕೇಳಕ್ಕೆ ಬರ್ತಾರೆ, ಸ್ವಾಮಿ ನನ್ನ ಮುಹೂರ್ತಕ್ಕೆ ಒಂದು ಮುಹೂರ್ತ ಕೊಡಿ, ಗೋಲ್ಡ್ ಹಾಕೋಬೇಕು ಅಂತ.
ಬೇಡ. ಹ್ಮ್
ಅಕ್ಷಯ ತೃತೀಯ ಸಿಕ್ಕಿಲ್ಲ ಅಂದ್ರೆ ನಾವೇನು ಮಾಡ್ತೀವಿ? ಅವ್ರು ಹೇಳ್ತಾರೆ ನಾನು ಸುಮಾರು ಒಡವೆನ ಅಡೆ ಇಟ್ಬಿಟ್ಟಿದ್ದೀನಿ, ಅದು ನಂಗೆ ಬರ್ತಾ ಇಲ್ಲ, ಮುಹೂರ್ತದಲ್ಲಿ ಏನು ಮಾಡೋದು, ಯಾವಾಗ ನಾನು ಒಡವೆಲಿ ವಾಪಸ್ ತಗೋತೀನಿ ಅಂತ ಕೇಳ್ತಾರೆ. ಅದು ನಾವೇನು ಕೊಡ್ತೀವಿ ಹೇಳ್ತೀವಿ ಗೊತ್ತಾ, ನಿನಗೆ ಒಂದು ಮುಹೂರ್ತವನ್ನು ಕೊಡ್ತೀನಿ, ಅಷ್ಟಮ ಶುದ್ಧಿ ಇರಬೇಕು, ಶುಕ್ರ ಹನ್ನೊಂದರಲ್ಲಿರಬೇಕು, ಗುರು ಕೇಂದ್ರದಲ್ಲಿರಬೇಕು, ನಿನ್ನ ಜನ್ಮಕ್ಕೆ ಅದು ತಾರಾಬಲ ಚೆನ್ನಾಗಿರಬೇಕು. ಸ್ವಾಮಿ ನನ್ನ ಹತ್ರ ಗೋಲ್ಡ್ ಎಲ್ಲ ಇರೋದೆಲ್ಲ ಇಟ್ಟಿದ್ರೆ ಹೆಂಗೆ ಮಾಡಲಿ ಅಂದರೆ ಒಂದು ಮೂಗ್ ಬಿಟ್ರೆ ಎಪ್ಪತ್ತೆಂಬತ್ತು ರೂಪಾಯಿ ಅಥವಾ ಒಂದು ಐನೂರು ರೂಪಾಯಿ ಒಳಗಡೆ, ಸಾವಿರ ರೂಪಾಯಿ ಒಳಗಡೆ ಯಾವುದಾದ್ರೂ ಕೂಡ ಒಂದು ಮೂ ಒಂದು ಒಂದು ನೋಸ್ ಪಿನ್ ಬರುತ್ತಲ್ಲ ಸಣ್ಣದು, ಒಂದು ನೋಸ್ ಪಿನ್ನನ್ನು ಹಾಕ್ಕೊಂಡ್ರೆ ನಿನಗೆ ಇಕ್ಕಿರೋ ಒಂದು ಚಿನ್ನ ಎಲ್ಲ ವಾಪಸ್ ಬರುತ್ತೆ ಅಂತ ಹೇಳಿದ್ದೀನಿ. ಇದುವರೆಗೂ ಬಂದಿದೆ, ಬರ್ತನೂ ಇದೆ. ಸಾಲದಿಗೆ ನನ್ನ ಹತ್ರ ನನ್ನ ಹತ್ರ ಒಂದು ಕಡ ಇತ್ತು, ಆ ಕಡ ಕೂಡ ಯಾವಾಗಲೂ ಕಟ್ ಕಟ್ ಆಗ್ತಿತ್ತು ತಿರುಪ.
ಹ್ಮ್
ಒಂದು ದಿನ ಒಂದು ಒಳ್ಳೆ ಮುಹೂರ್ತ ನೋಡಿ ನನ್ನ ಕಡ ಹಾಕೊಂಡು ಇದುವರೆಗೂ ನನ್ನ ಕಡ ಕೈ ಕೊಟ್ಟಿಲ್ಲ. So this is the things. ನಾವು ಸಾಲ ಮಾಡಿದ್ರು ಕೂಡ ಒಳ್ಳೆಯದಕ್ಕೆ ಮಾಡಬೇಕು.
ಸರಿ,
ನೀವು ಹೇಳಿದರೆ ಸಾಲ ಮಾಡಿ ತುಪ್ಪ ತಿನ್ನುವಂದ್ರಿ, ತುಪ್ಪ ತಿನ್ನೋದ್ರಿಂದ ಮೆಮೊರಿ ಜಾಸ್ತಿ ಆಗುತ್ತೆ, ಜಾಯಿಂಟ್ ಪೇನ್ ಬರಲ್ಲ. ಸೊ ಅದರಿಂದ ಮಾಡೋ ಕೆಲಸ ಸಾಲ ಮಾಡುವುದು ಅದು ನನ್ನ ಸರಿಯಾದ ದಾರಿಗೆ ಮಾಡಬೇಕೇ ವಿನಃ, ಇಲ್ಲಾಂದರೆ ನಾನು ದಡ್ಡ ಆಗಿರ್ಬೋದು, ನಾವಿಲ್ಲ ಇವರೆಲ್ಲ ದಡ್ಡ ಇರ್ಬೋದು, ಜಗತ್ತು ದಡ್ಡ ಇರ್ಬೋದು. ಸಾಲ ಅನ್ನೋ ಒಂದು ಕಾನ್ಸೆಪ್ಟ್ ಮಾಡಿರೋದು ಯಾಕೆ? ಬ್ಯಾಂಕ್ ಸಾಲ ಕೊಡೋದು ಏನಕ್ಕೆ ಅಂದರೆ ಇವರು ಹಾಳಾಗೋಗಲಿ ಅಂತಲ್ಲ, ಬ್ಯಾಂಕ್ ಬುದ್ಧಿವಂತರು ಕೂಡ ಸಾಲ ಕೊಡೋದು ಏನಕ್ಕೆ ಅಂದರೆ ಇವರು ಉದ್ಧಾರ ಆಗಲಿ ಅಂತ. ನಾವು ಸಾಲ ಆ ಸಾಲ ಮಾಡುವುದು ನಮ್ಮ ಉದ್ಧಾರಕ್ಕೋಸ್ಕರ, ನಮ್ಮ ದರಿದ್ರತೆಗಲ್ಲ.
ಬೇಡ ಅಂದ್ರೂ ಕೊಡ್ತಾರೆ ಸರ್.
ಆದರೆ ಸಾಲ ಮಾಡುವುದು ಶುಭವೇ, ಅದು ನನ್ನ ಆಸೆಗೆ ಇದ್ದಷ್ಟು ಸಾಲವನ್ನು ಮಾಡಬೇಕು.
ಹ್ಮ್ ಹ್ಮ್ ಇನ್ನು ಶೇರ್ ಮಾರ್ಕೆಟ್ ಬಗ್ಗೆ ನಾನು ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ದೆ. ನೀವು ಹೇಳ್ತಾ ಇದ್ರಿ ಗೋಲ್ಡ್ ಎಕ್ಸ್ಚೇಂಜ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟ್ರೇಡ್ ಫಂಡ್ಸ್ ಬಗ್ಗೆ ಮಾತನಾಡ್ತಾ ಇದ್ರಿ, ಅಂದರೆ ಇ ಟಿ ಎಫ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ವಿವರವಾಗಿ ಹೇಳ್ತಾ ಹೋಗೋದಾದ್ರೆ.
ಇದು ಎಂಟು ಫ್ಯಾಕ್ಟರ್ಸ್ ಹೇಳಿದೆ ನಾನು.
ಹೌದು ಹೌದು.
ಸೇಫ್ ಹೆವನ್ ಆಗಿದೆ, ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಆಗಿದೆ, ಸೆಂಟ್ರಲ್ ಬ್ಯಾಂಕ್ ಇನ್ಫ್ಲೂಯೆನ್ಸಲ್ಲಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಜಾಸ್ತಿ ಆಗಿದ್ದರೆ that also investment ಇದ್ರ ಬಗ್ಗೆ ಬರುತ್ತೆ.
ಹ್ಮ್
ಇನ್ನು ಇದೇ ನಾವು straight away I am going to E T F.
Quickly if you finish it.
ಇಲ್ಲಿ ಇ ಟಿ ಎಫ್ಲಿ ಹೋಗ್ತೀನಿ. ಓಕೆ, ಇ ಟಿ ಎಫ್ನೇ ಇದು ಶೇರ್ ಮಾರ್ಕೆಟಲ್ಲಿ ಏನಾಗುತ್ತೆ, ಶೇರ್ಸ್ ಟ್ರೇಡಿಂಗ್ ಆಗುತ್ತೆ.
Hmm
Shares means shares of a company, ಅದು ಅವ್ರದ್ದು ಓನರ್ಶಿಪ್ ಹೇಗೆ ಇದು ಆಗಬೇಕಂತೆ. ಇಲ್ಲಿ ಏನಾಗುತ್ತೆ, ಈ ಗೋಲ್ಡ್ ಟ್ರೇಡಿಂಗ್ ಆಗುತ್ತೆ. ಇದರಲ್ಲಿ about seven eight factors are there. ಯಾಕೆ ಇ ಟಿ ಎಫ್ಲಿ ಹೋಗ್ಬೇಕಂತೆ? ಇ ಟಿ ಎಫ್ಲಿ ಏನಾಗುತ್ತೆ ಅಂತೆ, ಮಾರ್ಕೆಟಲ್ಲಿ ಇದೆ ಬುಲಿಯನ್ ಮಾರ್ಕೆಟಲ್ಲಿ ಹೋಗಿ ಹೇಳ್ತಾರೆ, ಅವರು ಗೋಲ್ಡ್ ಪರ್ಚೇಸ್ ಮಾಡ್ತಾರೆ. ಪರ್ಚೇಸ್ ಮಾಡ್ತಾರೆ ಅಂತೆ ಫುಲ್ ಪೇಮೆಂಟ್ ಮಾಡೋದಿಲ್ಲ.
hmm hmm
ಬರೀ ತೊಗೊಳ್ತಾರೆ ಫಾರ್ವರ್ಡ್ ಟ್ರೇಡಿಂಗ್. ಓಕೆ, ಒಂದು ಹತ್ತು ದಿವಸ ದಿವಸ ಬಿಟ್ಟು ನಮ್ಗೆ ಡೆಲಿವರಿ ಕೊಡಿ ಅಂತ ಹೇಳ್ತಾರೆ. ಹತ್ತು ಹತ್ತು ದಿವಸದಲ್ಲಿ ಪ್ರೈಸ್ ಎಷ್ಟಾಗತ್ತೆ, ಹೆಚ್ಚು ಕಡಿಮೆ ಆಗಿದ್ರೇನು ಅವ್ರು ಡಿಫ್ರೆನ್ಸ್ ತೊಗೊಳ್ತಾರೆ.
ಹ್ಮ್ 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 ಓಕೆ, ಒಮ್ಮೆಲೆ ಇನ್ವೆಸ್ಟ್ ಮಾಡೋದಿಲ್ಲ.
ಒಂದು ಅವ್ರ ದುಡ್ಡು ಪೈಸಾ ಏನೂ ಇಲ್ಲ ಆ ಟೈಮಲ್ಲಿ, ಬರೀ ಅಗ್ರಿಮೆಂಟ್ ಮಾಡ್ತಾರೆ.
ಓಕೆ.
ಅಗ್ರಿಮೆಂಟ್ ಮಾಡಿಬಿಟ್ಟು ಫೈನಲ್ ಸೆಟಲ್ಮೆಂಟ್ ಡೇಟಲ್ಲಿ ಅವರು ಹೇಳ್ಬೋದು, ಓಕೆ ನಾನು ದುಡ್ಡು ಕೊಡ್ತೀನಿಪ್ಪ, suppose ninety five thousand ninety five thousand ನಾನು ಕೊಡ್ತೀನಿ, ಟೆನ್ ಗ್ರಾಮ್ ಗೋಲ್ಡ್ ಕೊಡಿ.
ಹ್ಮ್
ಇದು ಸಿಂಪಲ್ ಟ್ರೇಡಿಂಗ್, ಇಲ್ಲ ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್ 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 ಓಕೆ.
ನಮ್ಮ ಕಡೆ ನೈಂಟಿ ಅವ್ರು ನೈಂಟಿ ಫೈವ್ ತೌಸಂಡ್ ಇರಬೇಕು ಕೊಡೋಕ್ಕೆ.
ಓಕೆ ಓಕೆ ಇನ್ವೆಸ್ಟ್ ಮಾಡೋಕ್ಕೆ ಇರಬೇಕು.
ಹಾಂ, ಈಗ ಏನಾಯಿತು, ಹತ್ತು ದಿವಸ ಮೇಲೆ ಏನಾಗುತ್ತೆ, ಈ ನೈಂಟಿ ಫೈವ್ ನೈಂಟಿ ಆಗಿಬಿಟ್ಟಿದೆ. ಸೊ ಅವ್ರು ಯಾರ ಕಡೆ ಇದೆ ಅವ್ರು ಹೇಳ್ತಾರೆ ಕಡಿಮೆ ಆಗಿದಿಲ್ವ, ನಮ್ಮ ninety five agreement ninety five ಇವತ್ತು ಸಿಗಬೇಕು ಅಂತ. ಅವ್ರಿಗೆ ಓಕೆ ನಾನು ಡೆಲಿವರಿ ಕೊಡ್ತೀನಿ, ನೈಂಟಿ ಫೈವ್ ಕೊಡಿ ಅಂತ ಹೇಳ್ತಾರೆ. ಇವ್ರು ಹೇಳ್ತಾರೆ ಇಲ್ಲಪ್ಪ ನಮ್ಗೆ ನಾನು ಕೊಡೋದಿಲ್ಲ, ನೈಂಟಿ ನೈಂಟಿ ಇಷ್ಟಿಲ್ಲ ನಮ್ಮ ಕಡೆ, ನಾನೊಂದು ಮಾಡ್ತೀನಿ ನಿಮ್ಗೆ, ನಾ ಈ ದಿವಸ ಪ್ರೈಸ್ ಕಡಿಮೆ ಆಗಿದೆ ಅಲ್ವಾ, ಐದು ಸಾವಿರ ಕಡಿಮೆ ಆಗಿದೆ ಅಲ್ವಾ, ನಾನು ನಿನ್ಗೆ ಐದು ಸಾವಿರ ಕೊಟ್ಬಿಡ್ತೀನಿ, ಇಲ್ಲಿ ಕ್ಲೋಸ್ ಮಾಡಿಬಿಡಿ ಟ್ರಾನ್ಸಾಕ್ಷನ್ ಅಂತ ಹೇಳ್ತಾರೆ.
ಓಕೆ. ಹಾಂ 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 ಓಕೆ.
ಇದು ಒಂದು ಒಂದು this is speculation area.
Okay.
ಮೂರನೇ ಏರಿಯಾ ಒಂದು ಹೆಜ್ಜಿಂಗ್ ಅಂತ ಹೇಳ್ತಾರೆ.
ಹ್ಞೂ
ಹೆಜ್ಜಿಂಗನ್ನು ಏನು ಹೇಳ್ತಾರೆ, ಅವ್ರ ಕಡೆ ಗೋಲ್ಡ್ ಇರುತ್ತೆ, ಸ್ಟಾಕ್ ಇರುತ್ತೆ, ಯಾಕೆ ತುಂಬ ಪ್ರೆಷರ್ ಬಂದರೆ ಅವ್ರು ಸೇಲ್ ಮಾಡ್ಬೋದು, ಡೆಲಿವರಿ ಕೊಡ್ಬೋದು.
ಹ್ಞೂ ಓಕೆ.
ಅದು ಹೆಜ್ಜಿಂಗ್ ಆಗಿಬಿಟ್ಟಿದೆ. ಬಟ್ ಎಂಟೈರ್ ಟ್ರಾನ್ಸಾಕ್ಷನ್ಸಲ್ಲಿ ಇದೇ ಆಗುತ್ತೆ ಒಂದು ಸೆಟ್ಟಿಂಗಲ್ಲಿ.
ಹ್ಞೂ
Then tracking of gold price.
ಹ್ಞೂ
Gold price ಹೇಗೆ ಟ್ರ್ಯಾಕ್ ಮಾಡ್ತಾರೆ, ಎಲ್ಲಿ ಕಡಿಮೆ ಆಗುತ್ತೆ ಜಾಸ್ತಿ ಆಗುತ್ತೆ ಆ ಟೈಮಲ್ಲಿ ಅವರು ಡೆಲಿವರಿ ತೊಗೊಳಕ್ಕೆ ಕೇಳ್ತಾರೆ.
ಹ್ಞೂ ಹ್ಞೂ
Suppose suddenly mark war start ಆಗಿದೆ, ಜಿಯೋ ಪೊಲಿಟಿಕಲ್ ಸಿಚುವೇಶನ್ ಹೇಳಿದ್ರೆ ವಾರ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಎಲ್ಲ ಕಂಟ್ರಿಯು ಗೋಲ್ಡ್ ಪರಿ ಖರೀದಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ರೇಟ್ ಹೆಚ್ಚಾಗ್ಕೊಂಡೇ ಹೋಗ್ಬಿಡ್ತದೆ.
ರೈಸ್ ಆಗುತ್ತೆ.
ಆ ಟೈಮಲ್ಲಿ ಏನು ಮಾಡ್ತಾರೆ, ಓಕೆ ಇದು ಏನು ಓಕೆ ಅಷ್ಟಕ್ಕೆ ತನಕ ವೆಯ್ಟ್ ಮಾಡ್ಬೋದು, because prices ನಮ್ಮದು ಲಿಮಿಟ್ ಮೇಲೆ ಹೋಗ್ತಾ ಇರುತ್ತೆ, ಇಲ್ಲಿ ಈಗಲೇ ಡೆಲಿವರಿ ಕೊಡಿ ಅಂತ ಸ್ಟಾರ್ಟ್ ಮಾಡ್ತಾರೆ. ಸೊ ಆ ಟೈಮಲ್ಲಿ ಒಂದು ಟ್ರ್ಯಾಕಿಂಗ್ ಇದಿರುತ್ತೆ. ಅಡ್ವಾಂಟೇಜ್ ಏನಂತ ಇರುತ್ತೆ, accessibility to buy gold, ಕಾರಣ ಫಿಸಿಕಲ್ ಮೂಮೆಂಟ್ ಇಲ್ಲ.
ಹ್ಞೂ
ಏನೋ ಅಂಗಡಿಯಲ್ಲಿ all all jewellers are having this gold scheme. ಅದರಲ್ಲಿ ಏನು ಮಾಡ್ತಾರೆ ಅವರು, ನೀವು ಹತ್ತು ಗ್ರಾಮ್ ಗೋಲ್ಡ್ ಪರ್ ಖರೀದಿ ಮಾಡಬೇಕಂದ್ರೆ ಅಷ್ಟು ದುಡ್ಡು ಕೊಟ್ಬಿಡಿ, ನಾನು ಇಲ್ಲಿ ಲೆಕ್ಕ ಇಟ್ಕೊಂಡು ಬಿಡ್ತೀನಿ. ಫಿಸಿಕಲ್ ಗೋಲ್ಡ್ ಕೊಡೋದಿಲ್ಲ, ಅವರು ತೊಗೊಳ್ಳೋದು ಇಲ್ಲ, ಅವ್ರ ಲೆಕ್ಕಲ್ಲಿ ಇಟ್ಕೊಂಡು ಬಿಡ್ತಾರೆ. ಯಾವಾಗ ಅವ್ರಿಗೆ ಬೇಕಂತೆ ಆ ದಿವಸದಲ್ಲಿ ಯಾವುದು ರೇಟ್ ಇದ್ದು ಆ ರೇಟಲ್ಲಿ ಅವ್ರಿಗೆ ಕೊಟ್ಬಿಡ್ತಾರೆ. Only on paper this transactions are taking place. Physical gold ತೊಗೊಂಡಿದ್ದಾರೆ ಅದು ಪ್ರೊಟೆಕ್ಟ್ ಮಾಡಬೇಕು, ಆ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಅದು ಇನ್ನೊಂದು ಏನಾಗುತ್ತೆ, ನೀವು ಗೋಲ್ಡ್ ಖರೀದಿ ಮಾಡಿದರೆ ಗೋಲ್ಡ್ ನಿಮ್ಗೆ ಡೆಲಿವರಿ ಕೊಟ್ಟಿದ್ರೆ ಅವ್ರು ಬಿಲ್ ಮಾಡ್ತಾರೆ, ಬಿಲ್ ಮಾಡೋವಾಗೆ ಟ್ಯಾಕ್ಸಸ್ ಸ್ಟಾರ್ಟ್ ಆಗುತ್ತೆ, ಆ್ಯಡ್ ಆಗುತ್ತೆ.
ಹ್ಞೂ
ಇದು ಬರೀ ಇಲ್ಲಿ ಒಂದು ಅಡ್ವಾನ್ಸ್, ಇದು ಒಂದು ಅಡ್ವಾನ್ಸ್ ಹೇಳ್ತಾರೆ, ನಾನು ದುಡ್ಡು ಕೊಟ್ಟಿದ್ದೇನೆ ಆ್ಯಸ್ ಅಡ್ವಾನ್ಸ್ ಕೊಟ್ಟಿದ್ದೆ, ಅಡ್ವಾನ್ಸ್ಲೇ ಏನೂ ಇದು ಬರೋದಿಲ್ಲ, ಟ್ಯಾಕ್ಸಸ್ ಬರೋದಿಲ್ಲ. ಅಲ್ಟಿಮೇಟ್ಲಿ ಪರ್ಚೇಸ್ ಸೇಲ್ ಆಗಿದ್ದರೆ ಟ್ಯಾಕ್ಸ್ ಬರುತ್ತೆ, ಅದು ಅಲ್ಲಿ ಬರೋದಿಲ್ಲ. ಅದು ಇಲ್ಲ.
ಓಕೆ.
ಫಿಸಿಕಲ್ ಸ್ಟೋರೇಜ್ ಪ್ರಾಬ್ಲಮ್ ಇರೋದಿಲ್ಲ ಆ್ಯಂಡ್ ಟ್ರಾನ್ಸ್ಪರೆನ್ಸಿ ಇರುತ್ತೆ. ಯಾಕಂದರೆ ಈ ರೇಟ್ಸ್ ಎಲ್ಲ ಓಪನ್ ಆಗಿದೆ ಈಗ.
ನೀವು ನೆಟ್ಲೆ ಹೋಗಿದ್ರೆ ಇವತ್ತು ಈ ಕ್ಷಣದಲ್ಲಿ ಕ್ಷಣದಲ್ಲಿ ರೇಟ್ಸ್ ಫ್ಲಕ್ಚುಯೇಟ್ ಆಗುತ್ತೆ.
ಹ್ಮ್
ಈ ಕ್ಷಣದಲ್ಲಿ ಯಾವುದು ರೇಟ್ ಅಂತ ನಿಮ್ಗೆ ಗೊತ್ತಾಗುತ್ತೆ, ಅದೇ ಟ್ರಾನ್ಸ್ಪರೆನ್ಸಿ ಇರುತ್ತೆ ಅಲ್ಲಿ.
ಹ್ಮ್
ಸೆಕೆಂಡ್ಲಿ, ನಾಳೆ ನಮ್ಗೆ ದುಡ್ಡು ಬೇಕಲೇ ಬೇಕು, ಸಮ್ ಎಮರ್ಜೆನ್ಸಿ ಬಂದುಬಿಟ್ಟಿದೆ, immediately you can scale and take the liquidity.
Okay.
Physical gold ತೊಗೊಂಡು ಹೋಗೋಕ್ಕೆ ಜರೂರಿನೇ ಇಲ್ಲ.
ಹ್ಮ್
ಸೊ ಈ ಇ ಟಿ ಎಫ್ ಅಲ್ಲಿ ಈ all these factors are there, seven eight factors are there. So ಅದೇ ಈ ಆನ್ ಈ ಆದರೆ ಅನದರ್ ನೆಗೆಟಿವ್ ಆಸ್ಪೆಕ್ಟ್ ಏನಾಗುತ್ತೆ ಅಂತೆ, ನಮ್ಮ ನೈಂಟಿ ಫೈವ್ ತೌಸಂಡ್ ಕೊಡೋಕ್ಕೆ ನೋಡಿ ದುಡ್ಡಿಲ್ಲ, ಆದ್ರೂ ನಾನು ಪರ್ಚೇಸ್ ಮಾಡ್ತೀನಿ.
ಹ್ಮ್
That means I am jacking up the demand.
ಹ್ಮ್
ಯಾರು ಈ ಥರ ದುಡ್ಡಿಲ್ಲ ಅವರು ಖರೀದಿ ಮಾಡ್ತಾರೋ, ಯಾರು ದುಡ್ಡಿದೆ ಖರೀದಿ ಮಾಡಬೇಕು, ಅವರು ಇಬ್ಬರು ಬಂದ್ರೇನು ಇವರ ಕಡೆ ನೈಂಟಿ ಫೈವ್ ತೌಸಂಡ್ ಇದೆ, ಅವ್ರು ಖರೀದಿ ಮಾಡೋಕ್ಕೆ ಹೋಗ್ತಾರೆ, ಅವ್ರು ಇವರ ಕಡೆ ದುಡ್ಡೇ ಇಲ್ಲ, ಅವ್ರು ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಪ್ಲೇ ಮಾಡೋಕ್ಕೆ ಅಲ್ಲಿ ಹೋಗಿದ್ದಾರೆ. ಅವ್ರಿಗೆ ಬಂದರೆ ಆರ್ಟಿಫಿಷಿಯಲಿ ಡಿಮಾಂಡ್ ರೈಸ್ ಆಗುತ್ತೆ. ಆರ್ಟಿಫಿಷಿಯಲ್ ಡಿಮಾಂಡ್ ರೈಸ್ ಆಗಿದ್ರೆ, ಡಿಮಾಂಡ್ ಆ್ಯಂಡ್ ಸಪ್ಲೈ ಡಿಸ್ಟರ್ಬ್ ಆಗಿದ್ರೆ automatically prices start going.
ಹ್ಮ್ Okay sir, ಇನ್ನು ಅಮೇರಿಕಾ ಕೂಡ ಚೀನಾದ ಮೇಲೆ ಸುಂಕವನ್ನು ಕೂಡ ಏರಿಕೆ ಮಾಡಿದೆ. ಅದು ನೂರ ನಲವತ್ತೈದರ ಫಸ್ಟ್ ನೂರ ಐವತ್ತೈದರಷ್ಟು ಸಾರಿ ನೂರ ನಲವತ್ತೈದರಷ್ಟು ಜಾಸ್ತಿ ಮಾಡಿರುವಂಥದ್ದು. ಸೊ ಇದು ಕೂಡ ಚಿನ್ನದ ಮೇಲೆ ಸಾಕಷ್ಟು ಹೊಡೆತವನ್ನ ಬೀರ್ತಾ ಇದೆ ಅನ್ನುವಂತಹ ವಿಚಾರಗಳು. ಇದರ ಜೊತೆ ಜೊತೆಗೆ ಅಂತಾರಾಷ್ಟ್ರೀಯ ಮಾರ್ಕೆಟ್ಗಳಲ್ಲೂ ಔನ್ಸ್ ಬೆಲೆ ಕೂಡ ಏರಿಕೆಯನ್ನ ಕಂಡಿದೆ. ಸೊ ಹಾಗಾಗಿ ಚಿನ್ನದ ಬೆಲೆಯಲ್ಲೂ ಕೂಡ ಏರಿಕೆ ಆಗ್ತಾ ಇದೆ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ ಆರ್ಥಿಕ ತಜ್ಞರು. ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ ಈ ಕುರಿತು.